ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಆ, ವೀಕ್ಷಕರೇ, ತುಂಬ ಕ್ಯೂರಿಯಾಸಿಟಿಯಿಂದ ಇದ್ದಂತಹ ದೆಹಲಿಯ ಚುನಾವಣೆಯ ಫಲಿತಾಂಶ ಹೊರಬಂದಿದೆ. ಈ ಮುಖಾಂತರ ಸ್ಪಷ್ಟವಾಗಿ ದೆಹಲಿಯ ಮತದಾರ ಒಂದು ಉತ್ತರವನ್ನು ಕೊಡ್ತಾ ಇದ್ದಾನೆ. ಹತ್ತು ವರ್ಷಗಳ ಆಡಳಿತ ವಿರೋಧಿ ಅಲೆಯನ್ನು ಎದುರಿಸಿರುವಂತಹ ಎ ಎ ಪಿ ಪಕ್ಷದ Arvind Kejriwal ತಮ್ಮ ಸ್ವಂತ ಕ್ಷೇತ್ರದಲ್ಲಿ ನವದೆಹಲಿ ಕ್ಷೇತ್ರದಿಂದನೂ ಕೂಡ ಹೀನಾಯ ಸೋಲನ್ನು ಬಿ ಜೆ ಪಿಯ ಅಭ್ಯರ್ಥಿ ಪ ಪರ್ವೇಶ್ ವರ್ಮಾ ಅವರ ವಿರುದ್ಧ ಸೋಲುವ ಮುಖಾಂತರ ಅತಿ ದೊಡ್ಡ ಸೋಲನ್ನು ಎದುರಿಸಬೇಕಾಗಿದೆ. ವೀಕ್ಷಕರೇ, Arvind Kejriwal ಅನ್ನುವಂಥದ್ದು ಈ ಮುಖಾಂತರ ದೆಹಲಿಯ ಮತದಾರ ಏನು ಆಡಳಿತ ವಿರೋಧಿ ಅಲೆಯನ್ನು ಹೊಂದಿದಂತಹ Arvind Kejriwal ಮತ್ತು ಎ ಎ ಪಿ ಪಕ್ಷವನ್ನು ಸಾರಾಸಗಟಾಗಿ ತಿರಸ್ಕರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮುಖಾಂತರ ಬಿ ಜೆ ಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ ಎರಡು ಸಾವಿರದ ಇಪ್ಪತ್ತೈದರ ಚುನಾವಣೆಯಲ್ಲಿ ಅನ್ನುವಂಥದ್ದು. ಬಿ ಜೆ ಪಿ ಬರೋಬ್ಬರಿ ನಲವತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲುವ ಮುಖಾಂತರ ಆಲ್ಮೋಸ್ಟ್ ಅತಿ ದೊಡ್ಡ ಅಂಕಿಯನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಎ ಎ ಪಿ ಪಕ್ಷ ಏನು ಅರವತ್ತೆರಡರ ಅರವತ್ತೆರಡು ಕ್ಷೇತ್ರಗಳನ್ನ ಗೆದ್ದಂತಹ ಕಳೆದ ಬಾರಿಯ ಚುನಾವಣೆಯಲ್ಲಿ ಅರವತ್ತೆರಡು ಕ್ಷೇತ್ರಗಳನ್ನು ಗೆಲ್ಲುವ ಮುಖಾಂತರ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ದಂತಹ ಎ ಎ ಪಿ ಪಕ್ಷ ಈ ಬಾರಿ ಕೇವಲ ಇಪ್ಪತ್ತೆರಡು ಕ್ಷೇತ್ರಗಳಿಗೆ ಮಾತ್ರ ಅದು ತೃಪ್ತಿ ಪಡಬೇಕಾಗಿದೆ. ಈ ಮುಖಾಂತರ Arvind Kejriwal ಅವರು ಕೂಡ ಸೋಲುವ ಮುಖಾಂತರ ಎ ಎ ಪಿ ಪಕ್ಷವನ್ನು ಸಾರಾಸಗಟಾಗಿ ತಿರಸ್ಕರಿಸಿದ್ದಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಹೋಗ್ತಾ ಕಾಣಸಿಗ್ತಾ ಹೋಗ್ತದೆ ಸ್ನೇಹಿತರೆ. ಯಾವುದು ಒಂದು ಭ್ರಷ್ಟಾಚಾರದ ವಿರೋಧಿ ಆಂದೋಲನದ ಮುಖಾಂತರ ಮುನ್ನೆಲೆಗೆ ಬಂದಿದ್ದಂತಹ ಅಣ್ಣಾ ಹಜಾರೆ ಅವರ ಒಂದು ಅಣ್ಣಾ ಹಜಾರೆ ಅವರ ಜೊತೆಗೆ ಜೊತೆಗೂಡಿ ಭ್ರಷ್ಟಾಚಾರದ ವಿರೋಧಿ ಆಂದೋಲನದಲ್ಲಿ ತಮ್ಮನ್ನು ತಾನು ತೊಡಗಿಸಿಕೊಂಡಿದ್ದಂತಹ Arvind Kejriwal ಅವರು ನಿಧಾನವಾಗಿ ಪಕ್ಷವನ್ನು ಆ ಪಕ್ಷದ ಹೆಸರನ್ನು ಘೋಷಣೆ ಮಾಡಿ ತಾನೂ ಕೂಡ ಬೇರೆ ಬೇರೆಯವರ ಥರನೇ ಅನ್ನುವಂತಹ ಒಂದು ಪ್ರತಿಬಿಂಬದಂತೆ ಕಾಣಿಸ್ಕೊಳ್ಳುವಂತಹ Arvind Kejriwal ಅವರು Arvind Kejriwal ಅವರು ರಚಿಸಿರುವಂಥ ಎ ಎ ಪಿ ಪಕ್ಷನೂ ಕೂಡ ಬೇರೆ ರೀ ಯಾವುದೇ ರೀತಿಯಾದಂಥ ಪಕ್ಷಗಳಿಂದ ಕೂಡ ವಿಭಿನ್ನತೆಯನ್ನು ಹೊಂದಿಲ್ಲ. ಸೊ ಅವರ ಇನಿಷಿಯಲ್ ಸ್ಟೇಜಲ್ಲಿ ಹೇಳ್ತಾ ಹೋಗಿದ್ರು, ನಾವು ಭ್ರಷ್ಟಾಚಾರದ ವಿರೋಧವಾಗಿರ್ತಕ್ಕಂತಹ ಒಂದು ಪಕ್ಷ, ನಾವು ಈ ಭ್ರಷ್ಟಾಚಾರವನ್ನು ಸಹಿಸಲ್ಲ ಅನ್ನುವಂತಹ ಒಂದು ಘೋಷವಾಕ್ಯಗಳನ್ನ ಹೇಳ್ಕೊಂಬಂದು ನಾವು ಸಿಂಪ್ಲಿಸಿಟಿಯನ್ನು ನಾವು ಫಾಲೋ ಮಾಡ್ತೀವಿ, ನಾವು ಸಾಮಾನ್ಯರಂತೆ ಬದುಕ್ತೀವಿ ಅನ್ನುವಂತಹ ಒಂದು ಘೋಷವಾಕ್ಯದೊಂದಿಗೆ ಅಧಿಕಾರಕ್ಕೆ ಬಂದಂತಹ Arvind Kejriwal ಅವರು ನಿಧಾನವಾಗಿ ತಮ್ಮ ಭ್ರಷ್ಟಾಚಾರತನವನ್ನು ತೋರಿಸ್ತಾ ಹೋಗ್ತಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ಸುಮಾರು ಹಗರಣಗಳು ದೆಹಲಿಯ ಒಂದು ದೆಹಲಿಯ ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟಾಗೆ ಆಚೆ ಬರ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಅವರು ನಾವು ಸಾಮಾನ್ಯರಂತೆ ಇರ್ತೀವಿ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತಾರೆ. ಅದಾದಮೇಲೆ ನಾವು ಸೆಕ್ಯೂರಿಟಿಯನ್ನು ಪಡ್ಕೊಳ್ಳಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತಾರೆ. ಅದಾದಮೇಲೆ ದೊಡ್ಡ ದೊಡ್ಡ ಬಂಗ್ಲೋನ, ಸರ್ಕಾರಿ ಸರ್ಕಾರಿ ವಾಹನ, ಸರ್ಕಾರಿ ಮನೆಗಳನ್ನು ನಾವು ತಗೊಳ್ಳಲ್ಲ ಅನ್ನುವಂಥದ್ದು ಹೇಳ್ತಾ ಹೇಳ್ತಾ ಅತಿ ದೊಡ್ಡ ಬಂಗ್ಲಾನ ಅವರು ಸಿ ಎಂ ನಿವಾಸಕ್ಕೆ ಅಳವಡಿಸ್ಕೊಳ್ತಾ ಹೋಗ್ತಾರೆ. ಈ ಮುಖಾಂತರ ಅತಿ ದೊಡ್ಡ ಖರ್ಚುಗಳನ್ನು ಮಾಡ್ತಾ ಹೋಗ್ತಾರೆ ದೆಹಲಿಯ ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟಾಗೆ ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂತಹ ಹೇಳೋದೊಂದು ಮಾಡೋದೊಂದು ಅನ್ನುವಂಥದ್ದನ್ನ ಗಮನಿಸ್ತಾ ಹೋಗ್ಬೇಕಾಗುತ್ತೆ Arvind Kejriwal ಅವ್ರನ್ನ ಗಮನಿಸಿದಾಗ ಅನ್ನುವಂಥದ್ದು. ಇಲ್ಲಿ ಸರಸಟ್ಟಾಗಿ ಹೇಳ್ಬೇಕಾಗುತ್ತೆ ಸ್ನೇಹಿತರೆ, ಯಾವುದೇ ಪಕ್ಷ ಅಥವಾ ಯಾವುದೇ ವ್ಯಕ್ತಿ ತಾನು ಹೇಳುವಂತಹ ರೀತಿಯಲ್ಲಿ ತಾನು ವರ್ತಿಸುವುದಿಲ್ಲ, ತಾನು ಹೇಳುವುದೊಂದು ತಾನು ಮಾಡುವುದು ಅನ್ನುವಂಥದ್ದಾಗಿದೆ. Arvind Kejriwal ಅವರು ಕೂಡ ಮಾಡಿದ್ದು ಅದೇನೆ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಾವು ಭ್ರಷ್ಟಾಚಾರ ವಿರೋಧಿ ವಿರೋಧಿ ಆಂದೋಲನವನ್ನು ಮಾಡ್ತೀವಿ, ಭ್ರಷ್ಟಾಚಾರವನ್ನು ಬಿಡೋದಿಲ್ಲ ಅನ್ನುವಂಥದ್ದು, ಭ್ರಷ್ಟಾಚಾರಕ್ಕೆ ನಾವು ಅವಕಾಶ ಕೊಡಲ್ಲ ಅನ್ನುವಂಥದ್ದು ಹೇಳ್ತಾ ಅಧಿಕಾರಕ್ಕೆ ಬಂದಂತಹ ಇದೇ Arvind Kejriwal ಅವರ ಪಕ್ಷ ನಿಧಾನವಾಗಿ ಅವರ ಸಚಿವರೇ ಕೂಡ ಜೈಲಿಗೆ ಹೋಗ್ತಾರೆ ಸ್ನೇಹಿತರೆ. ಭ್ರಷ್ಟಾಚಾರದ ಆರೋಪವನ್ನು ಒತ್ತಿ ಖುದ್ದು Arvind Kejriwal ಅವರು ಕೂಡ ಲಿಕ್ಕರ್ ಹಗರಣಕ್ಕೆ ಸಂಬಂಧಪಟ್ಟಾಗೆ ಅವರನ್ನು ಅರೆಸ್ಟ್ ಮಾಡಲಾಗುತ್ತೆ. ಈ ರೀತಿಯಾದಂಥ ಸಾಲು ಸಾಲು ಭ್ರಷ್ಟಾಚಾರದ ಆರೋಪಗಳನ್ನು ಹೊಂದಂತಹ ಎ ಪಿ ಸರ್ಕಾರ ಜೊತೆಗೆ ಅದು ಹೇಳೋದೊಂದು ತಾನು ಮಾಡೋದೊಂದು ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟಾಗೆ ಹತ್ತು ವರ್ಷಗಳ ಆಡಳಿತ ವಿರೋಧಿ ಅಲೆಯನ್ನು ಎದುರಿಸಿದಂತಹ ಎ ಪಿಯ ಎ ಪಿ ಪಕ್ಷ ಇಂದು ಧೂಳಿಪಟವಾಗಿದೆ ದೆಹಲಿಯ ವಿಧಾನಸಭಾ ಚುನಾವಣೆಯಲ್ಲಿ ಅನ್ನುವಂಥದ್ದು. ಅದರಲ್ಲೂ ಕೂಡ ಕಾಂಗ್ರೆಸ್ ಅನ್ನುವಂಥದ್ದು ನಾಮಶೇಷವಾಗಿದೆ ಸ್ನೇಹಿತರೆ. ಯಾಕಂದರೆ ಮೂರು ಮೂರು ಬಾರಿನೂ ಕೂಡ ಯಾವುದೇ ರೀತಿಯಂತಹ ನಂಬರ್ ಗೇನನ್ನು ಮಾಡಿಕೊಳ್ಳಲ್ಲ. ಈ ಬಾರಿನೂ ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂಥದ್ದು. ಕೇವಲ ಏಳು ಪರ್ಸೆಂಟ್ ಆರು ಪರ್ಸೆಂಟ್ ಮತಗಳಿಕೆಯಲ್ಲಿ ಮಾತ್ರ ಅದು ಯಶಸ್ವಿಯಾಗಿದೆ. ಅದು ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಿಲ್ಲ ಅನ್ನುವಂಥದ್ದು. ಈ ಮುಖಾಂತರ ಒಂದು ಕ್ಷೇತ್ರಗಳನ್ನು ಕೂಡ ಗೆಲ್ಲುವಲ್ಲಿ ಕಾಂಗ್ರೆಸ್ ವಿಫಲತೆಯನ್ನು ಹೊಂದಿದೆ. ಅದರಲ್ಲೂ ಕೂಡ ದೆಹಲಿಯಲ್ಲಿ, ಅದರಲ್ಲೂ ಕೂಡ ಎರಡು ಸಾವಿರದ ಹದಿಮೂರರಲ್ಲಿ ಏನೋ ಶೀಲಾ ದೀಕ್ಷಿತ್ ಆಡಳಿತದ ಆಡಳಿತದ ಅಂತ್ಯದ ನಂತರ ಯಾವುದೇ ರೀತಿಯಾದಂತಹ ಸ್ಥಾನ ಗೆಲ್ಲುವಲ್ಲಿ ಕಾಂಗ್ರೆಸ್ ವಿಫಲವಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಕಂಟಿನ್ಯೂಸ್ ಆಗಿ ಶೀಲಾ ದೀಕ್ಷಿತ್ ಅವರು ಮೂರು ಟರ್ಮನ್ನು ಕಾಂಗ್ರೆಸ್ನ ಪರವಾಗಿ ಆಡಳಿತವನ್ನು ಕೊಟ್ಟಿದ್ರು ಅನ್ನುವಂಥದ್ದು. ಅದಾದ ನಂತರ ಶೀಲಾ ದೀಕ್ಷಿತನ ಮನೆ ಕಳಿಸಿದಂತಹ ಎ ಎ ಪಿ ಪಕ್ಷ, ಶೀಲಾ ದೀಕ್ಷಿತ್ ಸರ್ಕಾರ ಮತ್ತು ಯು ಪಿ ಎ ಗೌರ್ಮೆಂಟ್ನ ವಿರೋಧ ವಿರೋ ಯು ಪಿ ಎ ಗೌರ್ಮೆಂಟ್ನ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳನ್ನ ಹೊರಿಸಿದಂತಹ A A P sir A A P A A P ಆ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಾಗೆ ಆಂದೋಲನದ ಮುಖಾಂತರ ತಮ್ಮ ಪಕ್ಷವನ್ನು ಸ್ಥಾಪನೆ ಮಾಡಿದರು. ಆ ಟೈಮಲ್ಲಿ ಎಲೆಕ್ಷನ್ಗೆ ಹೋದಂತಹ ಸಂದರ್ಭದಲ್ಲಿ ಭ್ರಷ್ಟಾಚಾರ ವಿರೋಧವನ್ನು ವ್ಯಕ್ತ ಭ್ರಷ್ಟಾಚಾರದ ವಿರುದ್ಧ ವಿರೋಧಿಯನ್ನು ವ್ಯಕ್ತಪಡಿಸಿದಂತಹ ಎ ಎ ಪಿ ತಾನು ಪ ತಾನು ತನ್ನ ಪಕ್ಷ ತನ್ನ ಪಕ್ಷದಲ್ಲಿರ್ತಕ್ಕಂತಹ ಸದಸ್ಯರು ಭ್ರಷ್ಟಾಚಾರದ ಕಳಂಕವನ್ನು ಒತ್ತು ಒತ್ಕೊಳ್ತಾರೆ. ಇದನ್ನು ಗಮನಿಸಿರ್ತಕ್ಕಂಥ ದೆಹಲಿಯ ಮತದಾರ ಸಾರಸಗಟಾಗಿ Arvind Kejriwal ಅವರನ್ನು ಎ ಪಿ ಪಕ್ಷವನ್ನು ತಿರಸ್ಕರಿಸಿದ್ದಾರೆ. ಅದರಲ್ಲೂ ಕೂಡ ಅವರು ಕೊಟ್ಟಿದ್ದಂಥ ಆಶ್ವಾಸನೆಗಳು, ಅದರಲ್ಲೂ ಕೂಡ ದೆಹಲಿಯಾದ್ಯಂತ ಇರ್ಬೋದು, ಕಸದ ವಿಲೇವಾರಿ ಇರ್ಬೋದು, ನೀರಿನ ಟ್ಯಾಂಕರ್ಗಳ ಒಂದು ಹಗರಣಕ್ಕೆ ಸಂಬಂಧಪಟ್ಟಾಗಿರ್ಬೋದು, ಅಲ್ಲಿ ಇರ್ತಕ್ಕಂತಹ ಹವಾಮಾನ ಏನು ಏರ್ ಪೊಲ್ಯೂಷನ್ ಇದಕ್ಕೆಲ್ಲ ಸಂಬಂಧಪಟ್ಟಾಗ ಯಾವುದೇ ರೀತಿಯಾದಂತಹ ಆ್ಯಕ್ಷನ್ ಪ್ಲಾನ್ಗಳನ್ನ ಮಾಡಲಿಲ್ಲ, ಅದಕ್ಕೆ ಯಾವುದೇ ರೀತಿಯಾದಂತಹ ಆದ ಕ್ರಮಗಳನ್ನು ಕೈಗೊಳ್ಳಲಿಲ್ಲ ಅನ್ನುವಂಥದ್ದು ಕೂಡ ದೆಹಲಿಯ ಮತದಾರರಲ್ಲಿ ಅದೊಂದು ರೀತಿಯಾದಂತಹ ಆ ಬೇಗುದೇ ಇತ್ತು ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗ್ತಾ ಹೋಗ್ತಿದೆ ಸ್ನೇಹಿತರೆ. ಅದರಲ್ಲೂ ಕೂಡ ದೆಹಲಿಯ ಮತದಾರ ಬಿ ಜೆ ಪಿಯ ನಲವತ್ತೈದು ಶೇಕಡವಾರು ನಲವತ್ತೈದು ಪಾಯಿಂಟ್ ಏಯ್ಟ್ ಮತಗಳಿಕೆಯ ಮುಖಾಂತರ ಏಳು ಪರ್ಸೆಂಟ್ ತನ್ನ ಮತ ಪ್ರಮಾಣವನ್ನು ಏರಿಕೆ ಮಾಡಿಕೊಂಡಿದೆ ಬಿ ಜೆ ಪಿ ಅನ್ನುವಂಥದ್ದು. ಎ ಎ ಪಿ ಪಕ್ಷ ನಾ ನೈನ್ ಪರ್ಸೆಂಟ್ ತೊಂ ಒಂಬತ್ತು ಪರ್ಸೆಂಟ್ ಮತಗಳಿಕೆಯನ್ನು ಕಮ್ಮಿ ಮಾಡಿಕೊಂಡಿದೆ ಅನ್ನುವಂಥದ್ದು. ಐವತ್ತ್ಮೂರು ಪರ್ಸೆಂಟ್ ಹೊಂದಿತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಅನ್ನುವಂಥದ್ದು. ಈ ಬಾರಿ ಕೇವಲ ನಲವತ್ತ್ಮೂರು ಪಾಯಿಂಟ್ ಏಳು ಪರ್ಸೆಂಟ್ ಮತಗಳಿಕೆಯಲ್ಲಿ ಮಾತ್ರ ಅದು ಯಶಸ್ವಿಯಾಗಿದೆ ಅನ್ನುವಂಥದ್ದು. ಕಾಂಗ್ರೆಸ್ ಸಿಕ್ಸ್ ಪಾಯಿಂಟ್ ಫೋರ್ ಅನ್ನುವಂಥದ್ದು, ಸಿಕ್ಸ್ ಪಾಯಿಂಟ್ ಫೋರ್ ಮತಗಳಿಕೆಯಲ್ಲಿ ಮಾತ್ರ ಈ ಮುಖಾಂತರ ಕೇವಲ ಎರಡು ಪರ್ಸೆಂಟ್ ಮತಗಳಿಕೆಯನ್ನು ಹೆಚ್ಚಿಸ್ಕೊಂಡಿದೆ ಅನ್ನುವಂಥದ್ದು ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಸ್ನೇಹಿತರು, ಒಟ್ಟಾರೆಯಾಗಿ ನೋಡಿದಾಗ ಯಾವುದೇ ಒಬ್ಬ ಪಕ್ಷ ಇರ್ಬೋದು, ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ತಾನು ಹೇಳುವಂತಹ ರೀತಿ, ನಾವು ನಡ್ಕೊಳ್ಳುವಂತಹ ರೀತಿಯನ್ನು ಮತದಾರ ಗಮನಿಸ್ತಾನೆ, ಸರಸಟ್ಟಾಗಿ ಸೂಕ್ಷ್ಮವಾಗಿ ಗಮನಿಸ್ತಾನೆ ಅನ್ನುವಂಥದ್ದನ್ನ ತಿಳಿತಾ ಹೋಗಬೇಕಾಗುತ್ತೆ. ಅದರಲ್ಲೂ ಕೂಡ Arvind Kejriwal ಅವ್ರಿಗೆ ದೆಹಲಿಯ ಒಂದು ಮೂರು ಮೂರನೇ ಬಾರಿ ಹ್ಯಾಟ್ರಿಕ್ ಕನಸನ್ನು ಭಗ್ನಗೊಳಿಸಿದ್ದಾರೆ ಅನ್ನುವಂಥದ್ದು. ಈ ಮುಖಾಂತರ ಬಿ ಜೆ ಪಿ ಅತಿ ದೊಡ್ಡ ಪಕ್ಷವಾಗಿ ನಲವತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲುವ ಮುಖಾಂತರ ಇಪ್ಪತ್ತೇಳು ವರ್ಷಗಳ ನಂತರ, ವನವಾಸದ ನಂತರ B J P B J P ತನ್ನ ಅಧಿಕಾರವನ್ನು ಸ್ಥಾಪಿಸುತ್ತೆ ದೆಹಲಿಯಲ್ಲಿ ಅನ್ನುವಂಥದ್ದು. ಈ ಮುಖಾಂತರ ಡಬಲ್ ಇಂಜಿನ್ ಸರ್ಕಾರ ಆಗುತ್ತೆ ದೆಹಲಿಯಲ್ಲಿ ಅನ್ನುವಂಥದ್ದು. ರಾಜ್ಯ ಸರ್ಕಾರನೂ ಕೂಡ ದೆಹಲಿಯಲ್ಲಿ ಬಿ ಜೆ ಪಿ ಇರುತ್ತೆ, ಕೇಂದ್ರ ಸರ್ಕಾರನೂ ಕೂಡ ಆ್ಯಸ್ ಯೂಶುವಲ್ ಅಲ್ಲೇ ಇದೆ ಅನ್ನುವಂಥದ್ದು. ಈ ಮುಖಾಂತರ ದೆಹಲಿಯನ್ನು ಯಾವ ಪಥದತ್ತ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಕೊಂಡೊಯ್ಯುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ದೆಹಲಿಯ ಮತದಾರ ಯಾವ ರೀತಿಯಾದಂಥ ಆಶ್ವಾಸನೆಯನ್ನು ಇಟ್ಟು ಬಿ ಜೆ ಪಿ ಸರ್ಕಾರ ಮತ್ತು ಬಿ ಜೆ ಪಿ ಎಮ್ ಎಲ್ ಎಗಳನ್ನು ಗೆಲ್ಲಿಸಿದ್ದಾರೆ, ಆ ಒಂದು ಆಶ್ವಾಸನೆಗಳನ್ನು ಅವರು ಫುಲ್ಫಿಲ್ ಮಾಡಲಿ ಅನ್ನುವಂಥದ್ದಷ್ಟೇ ನಮ್ಮ ಆಶಾಭಾವನೆ. ಪಕ್ಷ ಯಾವುದಾದ್ರೇನು, ವ್ಯಕ್ತಿ ಯಾರಾದ್ರೇನು, ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಆಡಳಿತ ಮತ್ತು ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆಗಳನ್ನು ಪೂರೈಸೋದಷ್ಟೇ ನಮ್ಮ ಪೂರೈಸಿ ಪೂರೈಕೆ ಮಾಡಬೇಕನ್ನೋದಷ್ಟೇ ನಮ್ಮ ಒಂದು ಉದ್ದೇಶ ಇರುತ್ತೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡೋರಿಗೆ ಧನ್ಯವಾದಗಳು. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯ್ತು ಅಂದರೆ ಶೇರ್ ಕೂಡ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಮಾಡಿದಷ್ಟು ನಾನು ಇನ್ನೂ ಹೆಚ್ಚಿನ ಮೋಟಿವೇಶನ್ ಸಿಗುತ್ತೆ, ಹೆಚ್ಚಿನ ವೀಡಿಯೋಗಳನ್ನ ಇನ್ಫಾರ್ಮೇಷನ್ಗಳು ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡೋರಿಗೆ ಧನ್ಯವಾದಗಳು. Thank you so much.